ಸತ್ಯ ಥಿಯರಿ ಆದ್ರೆ ಧರ್ಮ ಪ್ರಾಕ್ಟಿಕಲ್. ಬಾಯಿನಲ್ಲಿ ಹೇಳ್ಬಿಡ್ತೇವೆ ನಾವು, ಆದ್ರೆ ಅದರಂತೆ ಆಚರಣೆ ಇಲ್ಲ ಅಂತ ಹೇಳಿದ್ರೆ ತಾಳ ತಪ್ಪಿದಂತ ತಂಬೂರಿ ಆಗ್ಬಿಡುತ್ತೆ. ಮಣ್ಣಿನ ದೀಪದಿಂದ ಚಿನ್ನದ ದೀಪ ಹಚ್ಚಬಹುದು, ಚಿನ್ನದ ದೀಪದಿಂದ ಮಣ್ಣಿನ ದೀಪ ಹಚ್ಚಬಹುದು. ಅವುಗಳಲ್ಲಿ ತರತಮ ಭಾವನೆಯೇ ಇಲ್ಲ. ನಿಮ್ಮ ಲಕ್ಷ್ಯ ಬೆಳಕಿನ ಕಡೆ ಬಂದಾಗ ದೀಪಗಳು ಲಕ್ಷಗಳು, ಆದ್ರೆ ಬೆಳಕು ಒಂದೇ. ನಮ್ಮ ಹಿರಿಯರು ಹೇಳಿದ್ರು, ಧರ್ಮವನ್ನ ಯಾರೂ ಸ್ಥಾಪನೆ ಮಾಡಿದ್ದಲ್ಲ, ಯಾವತ್ತೂ ಮುಗಿಯೋದಲ್ಲ, ಯಾವತ್ತೂ ಬಂದದ್ದಲ್ಲ, ಅದು ಅನಾದಿ ಅನಂತ, ಅದು ಸನಾತನ ಧರ್ಮ. ಫಲವಿದ್ದ ಮರವ ಕಲ್ಲಲ್ಲಿಡುವವರು ಕೋಟಿ. ಹಾಗೆ ಯಾರಲ್ಲಿ ಯೋಗ್ಯತೆ ಇರ್ತದೆ ಅವರಿಗೆ ಟೀಕೆಗಳು ಜಾಸ್ತಿ ಬರ್ತವೆ, ಹೆದರಬೇಡ. ನಮ್ಮ ಹಬ್ಬಗಳು ಕೇವಲ ಹೊರಗಿನ ತೋರಿಕೆಯ ಆಚರಣೆಗಳಾಗಿ ಏನೋ ಒಂದು ರೀತಿ ಮಾಡಬೇಕು ಮಾಡಬೇಕು ಅಂತ ಅನ್ನುವಂಥ ರೀತಿಯಲ್ಲಿ ಮಾತು ಮನಸ್ಸುಗಳು ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಬಂದಿರುವಂಥ ಆಚರಣೆಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ರೀತಿ ನಮ್ಮ ಆಚರಣೆಗಳು ದಾರಿ ತಪ್ಪಲಿಕ್ಕೆ ನಮ್ಮ ಬ್ರೈನ್ ವಾಶ್ ಮಾಡಿ ನಮ್ಮ ಹಬ್ಬಗಳ ಬಗ್ಗೆ ಇರ್ತಕ್ಕಂಥ ವಾಸ್ತವ ಸತ್ಯವನ್ನ ಮುಚ್ಚಿಟ್ಟು ನಮ್ಮನ್ನ ಹಿಮ್ಮೆಟ್ಟಿಸುವಂಥ ಕೆಲಸವನ್ನ ಬಹಳ ಜನ ಇತಿಹಾಸ ಕಾಲದಲ್ಲಿ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಇಂಥ ಪ್ರಸಂಗಗಳನ್ನೆಲ್ಲ ಮೀರಿ ನಿಂತಹ ಒಂದು ದೃಢವಾಗಿರ್ತಕ್ಕಂಥ ನಂಬಿಕೆ, ದೃಢವಾಗಿರ್ತಕ್ಕಂಥ ಆಚರಣೆ ಸಂಪ್ರದಾಯ ನಮ್ಮಲ್ಲಿ ಇದೆ ಅಂತ ಅನ್ನುವಂಥದ್ದನ್ನು ನಾವು ಅದರ ಉಳಿವಿಕೆಯಿಂದ ನಾವು ತಿಳ್ಕೊಳ್ಬೋದಾಗಿದೆ. ಹೌದು, ಹಬ್ಬಗಳು ನಮ್ಮ ಹೃನ್ಮಂದಿರದಲ್ಲಿರುವ ಕತ್ತಲೆಯನ್ನು ಕಳೆದು ಸಂಸ್ಕಾರದ ದೀಪವನ್ನು ಜಾಗೃತ ಮಾಡಿಕೊಳ್ಳುವಂಥ ವಿಚಾರ ಎಲ್ಲವನ್ನೂ ನಾವು ನೋಡಿದ್ದೇವೆ. ದೀಪಾವಳಿ ಆಯಿತು, ಇನ್ನು ಮುಂದೆ ಉಗಾದಿಯ ಕಡೆಗೆ ನಾವು ಹೆಜ್ಜೆ ಇಡ್ತಾ ಹೋಗುವಂಥ ಒಂದು ಸನ್ನಿವೇಶ. ಎಲ್ಲ ಕಡೆ ಲಕ್ಷ ದೀಪೋತ್ಸವಗಳು ನಡೀತವೆ. ಲಕ್ಷ ದೀಪೋತ್ಸವ ಅಂತಂದಾಗ ನಾವು ಅದನ್ನು ಒಂದು ರೀತಿ ವ್ಯಾಪಾರದ ರೀತಿಯಿಂದ ತೆಗೆದುಕೊಳ್ತೇವೆ. ಲಕ್ಷ ದೀಪೋತ್ಸವ ಅಂದರೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೇಲೊಂದು ದೀಪವನ್ನು ಹಚ್ಚಲೇಬೇಕು ಅಂತ. ಮತ್ತು ಅಷ್ಟೇ ಅಲ್ಲ, ಈ ದೀಪವನ್ನು ಹಚ್ಚಲಿಕ್ಕೆ ನೂರು ದೀಪಗಳಿಗೆ ಇಷ್ಟು ಕಾಣಿಕೆ ಕೊಡಬೇಕು, ಅಷ್ಟು ಎಣ್ಣೆ ಇಷ್ಟು ಕೊಡಬೇಕು ಅಂತ ಹೇಳಿ, ಆಹಾ ನಾವು ಕೊಟ್ಟಿದ್ದೇವೆ, ನಾವಲ್ಲೇನು ಹೋಗಬೇಕಾದಿಲ್ಲ, ಒಂದು ಇಪ್ಪತ್ತೈದು ಕೆ ಜಿ ಎಣ್ಣೆ ಕಳಿಸ್ಬಿಟ್ರೆ ಆಯಿತು, ಅಲ್ಲಿಂದ ಪುಣ್ಯ ನಮಗೆ ಬಂದ್ಬಿಡುತ್ತೆ ಪೋಸ್ಟಲ್ಲಿ. ಈ ರೀತಿ ಆಚರಣೆ ಮಾಡ್ತಕ್ಕಂಥ ವ್ಯವಸ್ಥೆಗಳನ್ನು ನಾವು ನೋಡ್ತಾ ಇದ್ದೇವೆ. ವಾಸ್ತವವಾಗಿ ಸುಮ್ಮನೆ ಉದಾಹರಣೆಗೆ ಒಂದು ಹೇಳ್ತೀನಿ, ಎಲ್ಲ ಪ್ರತಿಯೊಂದು ಹಬ್ಬಕ್ಕೂ ನೀವೆಲ್ಲ ಚಿಂತನೆ ಮಾಡಲಿಕ್ಕೆ ಸಿದ್ಧರಾಗಿ ಬಂದಿದ್ದೀರಿ. ಇದು ದೀಪ ಹಚ್ಚಿದ ಕಾರ್ಯಕ್ರಮ, ಆದ್ರಿಂದ ಅದೊಂದ್ರ ಬಗ್ಗೆ ಮಾತ್ರ ಹೇಳೋಣ ಅಂತ ನನಗನ್ನಿಸ್ತು. ಲಕ್ಷ ದೀಪೋತ್ಸವ ಅಂದ್ರೆ ಸಂಖ್ಯೆಯಿಂದ ಗಮನಿಸ್ತಕ್ಕಂಥದ್ದಲ್ಲ, ನಮ್ಮ ಲಕ್ಷ್ಯದಿಂದ ಕಲಿಬೇಕಾದಂಥ ಉತ್ಸವವನ್ನು ನಾವು ತಿಳ್ಕೊಳ್ಬೇಕಲ್ಲಿ. ಯಾವ ಕಡೆ ಲಕ್ಷ್ಯ ಇರಬೇಕು ನಮಗೆ? ಈ ದೀಪ ಇದೆಯಲ್ಲ, ಇದು ಸಮನ್ವಯತೆಯ ಸಂಕೇತ. ಒಂದು ಜ್ಯೋತಿ ಅದು ನಿರಂತರವಾಗಿ ಉರಿಬೇಕಾದ್ರೆ ಅದನ್ನ ನೆತ್ತಿಯನ್ನ ಸುಟ್ಟುಕೊಂಡು ನೆತ್ತಿಯ ಮೇಲೆ ಹೊತ್ತುಕೊಂಡಿರ್ತಕ್ಕಂಥ ಬತ್ತಿ ಇರಬೇಕು. ಆ ಬತ್ತಿಗೆ ಆ ಜ್ಯೋತಿಯ ಜ್ಯೋತಿಯನ್ನ ಸಹಿಸುವಂತಹ ಶಕ್ತಿ ಕೊಡ್ತಕ್ಕಂಥದ್ದು ಯಾವುದು? ತೈಲ. ಆ ತೈಲ ಒಂದು ಕಾಳಿನಿಂದ ಬಂದದ್ದಲ್ಲ, ಅದರಲ್ಲಿರ್ತಕ್ಕಂಥ ತೈಲ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಂಥ ಎಷ್ಟು ಕಾಳುಗಳಿವೆ ಅವಷ್ಟದರ ಸಾಮೂಹಿಕ ಶಕ್ತಿಯ ಫಲ ತೈಲ. ಅದು ಅತ್ತ ಇತ್ತ ಚೆದುರದ ಹಾಗೆ ಅದನ್ನು ಹಿಡಿದಿಟ್ಟುಕೊಂಡಿರುವಂಥದ್ದು ಇದೆಯಲ್ಲ, ಇದು ಆ ದೀಪಸ್ತಂಭ. ನಮ್ಮ ಋಷಿಗಳು ಉಪನಿಷತ್ಕಾರರು ಹೇಳಿದ್ದದೇ, ಸತ್ಯಂ ವದ, ಏನು ವಾಸ್ತವತೆ ಇದೆ ಅದನ್ನು ಮಾತಾಡು ಧೈರ್ಯವಾಗಿ. ಧರ್ಮಂ ಚರ, ಧರ್ಮದ ಮಾರ್ಗದಲ್ಲಿ ನಡೆ. ನೋಡಿ, ಸತ್ಯ ಥಿಯರಿ ಆದ್ರೆ ಧರ್ಮ ಪ್ರಾಕ್ಟಿಕಲ್. ಸತ್ಯಂ ವದ ಧರ್ಮಂ ಚರ, ನಡವಳಿಕೆ ಇದೆಯಲ್ಲ ಅದು ಬತ್ತಿ ಆಗಬೇಕು. ಆವಾಗ ನಮ್ಮ ಜ್ಞಾನ ಜ್ಯೋತಿಯನ್ನು ಹಿಡಿಯುವಂಥ ಶಕ್ತಿ ಆಗ್ತದೆ. ಬಾಯಿನಲ್ಲಿ ಹೇಳ್ಬಿಡ್ತೇವೆ ನಾವು, ಆದ್ರೆ ಅದರಂತೆ ಆಚರಣೆ ಇಲ್ಲ ಅಂತ ಹೇಳಿದ್ರೆ ತಾಳ ತಪ್ಪಿದಂಥ ತಂಬೂರಿ ಆಗ್ಬಿಡುತ್ತೆ. ಇಂಥ ಒಂದು ಪ್ರಸಂಗವನ್ನ ಗಮನಿಸಿ ಸಮೂಹ ಶಕ್ತಿಯ ಒಂದು ಪ್ರತೀಕ ಒಂದು ದೀಪ ಅಂತ ನೀವು ಇಟ್ಕೊಳ್ಳಿ. ಅನಂತ ದೀಪಗಳನ್ನು ಹಚ್ಚಿದ್ದೀರಿ. ಮಣ್ಣಿನ ಹಣತೆ ಇದೆ, ಹಿತ್ತಾಳೆಯ ಹಣತೆ ಇದೆ. ಕೆಲವರು ದೊಡ್ಡ ಶ್ರೀಮಂತರು ಬಂದು ಚಿನ್ನದ ದೀಪ ಹಚ್ಚಿದ್ದಾರೆ. ಚಿನ್ನದ ದೀಪಕ್ಕೆ ಅವರು ಸಾಮಾನ್ಯ ಎಣ್ಣೆ ಹಾಕ್ತಾರೇನು? ಗಂಧದ ಎಣ್ಣೆಯನ್ನೇ ಹಾಕಿದ್ದಾರೆ. ಬಡವರು ಸಾಮಾನ್ಯವಾದಂಥ ಎಣ್ಣೆ ಹಾಕಿ ಮಣ್ಣಿನ ದೀಪ ಹಚ್ಚಿಟ್ಟಿದ್ದಾರೆ. ಎಲ್ಲ ದೀಪಗಳನ್ನು ನೋಡಿ, ಎಲ್ಲ ದೀಪಗಳಿಂದ ಬರುವ ಪ್ರಕಾಶ ಒಂದೇ ಇರ್ತದೆ. ಚಿನ್ನದ ದೀಪ ಜಾಸ್ತಿ ಬೆಳಕು ಕೊಡೋದಿಲ್ಲ, ಮಣ್ಣಿನ ದೀಪ ಕಡಿಮೆ. ಅದರಲ್ಲಿ ಸುಪೀರಿಯಾರಿಟಿ, ಇದರಲ್ಲಿ ಇನ್ಫೀರಿಯಾರಿಟಿ ಎರಡೂ ಇಲ್ಲ, ಮೇಲರಿಮೆ ಕೀಳರಿಮೆಗಳೇ ಇಲ್ಲ. ಅಷ್ಟೇ ಅಲ್ಲ, ಮಣ್ಣಿನ ದೀಪದಿಂದ ಚಿನ್ನದ ದೀಪ ಹಚ್ಚಬಹುದು, ಚಿನ್ನದ ದೀಪದಿಂದ ಮಣ್ಣಿನ ದೀಪ ಹಚ್ಚಬಹುದು. ಅವುಗಳಲ್ಲಿ ತರತಮ ಭಾವನೆಯೇ ಇಲ್ಲ. ನೋಡಿ, ನಾವು ದೀಪ ದೀಪ ಸಂಭ್ರಮದಿಂದ ತಿಳಿಯಬೇಕಾದಂಥ ವಿಚಾರಗಳಿವು. ದೀಪಗಳು ಎಷ್ಟಿವೆ ಅಂತ ನೀವು ಲಕ್ಷ್ಯ ಕೊಟ್ಟು ನೋಡಿ, ದೀಪಗಳು ಸಂಖ್ಯೆಯಲ್ಲಿ ಸಿಗ್ತವೆ, ಆದರೆ ಬೆಳಕೆಷ್ಟಿದೆ? ನಿಮ್ಮ ಲಕ್ಷ್ಯ ಬೆಳಕಿನ ಕಡೆ ಬಂದಾಗ ದೀಪಗಳು ಲಕ್ಷಗಳು, ಆದರೆ ಬೆಳಕು ಒಂದೇ. ನಮ್ಮ ಚಿಂತನೆಗಳು ಮತಗಳಿದೆಯಲ್ಲ, ಇದು ಅನಂತ.
ಆದರೆ ಅದರಿಂದ ಬರುವ ಆನುಭಾವಿಕ ನೆಲೆ ಧರ್ಮ ಇದೆಯಲ್ಲ, ಅದು ಒಂದೇ. ಆದರೆ ನಾವೇನು ಮಾಡಿದ್ವಿ? ಎಲ್ಲ ವಿದೇಶಿಯರ ಪ್ರಭಾವಕ್ಕೆ ಒಳಗಾಗಿ ನಾವೆಲ್ಲ ಮುಖ್ಯೋಪಾಧ್ಯಾಯ, ಚಟ್ಟೋಪಾಧ್ಯಾಯ, ಬಂದೋಪಾಧ್ಯಾಯ ಇವರೆಲ್ಲ ಬ್ಯಾನರ್ಜಿ, ಮುಖರ್ಜಿ, ಚಟರ್ಜಿಗಳಾದ ಹಾಗೆ ನಾವು ನಮ್ಮ ಬುದ್ಧಿಯನ್ನು ಮಾರ್ಕ ಮಾರ್ಕೊಂಡ್ಬಿಟ್ಟಿದ್ದೀವಿ. ಇದರ ಪರಿಣಾಮ ಏನು? ಇದರ ಪರಿಣಾಮ ಏನು? ನಾವು ಧರ್ಮವನ್ನು ಅನೇಕ ಧರ್ಮಗಳು, ವಿವಿಧ ಧರ್ಮಗಳು ಅಂತ ಹೇಳಿ ಭಾಷಣ ಹೊಡಿತೀವಿ. ದೊಡ್ಡ ದೊಡ್ಡ ಪ್ರೊಫೆಸರ್ಗಳು ಲೇಖನ ಬರೀತಾರೆ, ಬರೀ ಬೌದ್ಧಿಕವಾದಂಥ ನೆಲೆ ಮಾತ್ರ ಉಪಯೋಗಿಸ್ತಾರೆ, ಆನುಭಾವಿಕ ನೆಲೆ ಮರೆತೇ ಹೋಗಿದೆ. ಧರ್ಮ ಒಂದೇ. ನಮ್ಮ ಹಿರಿಯರು ಹೇಳಿದರು, ಧರ್ಮವನ್ನು ಯಾರೂ ಸ್ಥಾಪನೆ ಮಾಡಿದ್ದಲ್ಲ, ಯಾವತ್ತೂ ಮುಗಿಯೋದಲ್ಲ, ಯಾವತ್ತೂ ಬಂದದ್ದಲ್ಲ, ಅದು ಅನಾದಿ ಅನಂತ, ಅದು ಸನಾತನ ಧರ್ಮ. ಸನಾತನ ಅಂದರೆ ನಿತ್ಯ ನೂತನ, ನಿತ್ಯಂ ಪೊಸತು ಅಂತ ಹೇಳಿದ್ರು ನಮ್ಮ ಕನ್ನಡದ ಕವಿ. ಸನಾತನ ಅನ್ನುವಂಥ ಶಬ್ದ ಇದೆಯಲ್ಲ, ಅದಕ್ಕೆ ಉದಾಹರಣೆ ಕೊಡಬೇಕಾದ್ರೆ ಆ ದೀಪದ ಬೆಳಕಿಗೆ ಮಾತ್ರ ಉದಾಹರಣೆ ಕೊಡಬೇಕು. ಇಂಥ ಅನಂತವಾಗಿರ್ತಕ್ಕಂಥ ನೆಲೆಯನ್ನು ಎಲ್ಲರ ಹೃದಯದಲ್ಲಿ ಬಿತ್ತಿ ನಮ್ಮ ಅಂತರಂಗದ ಕತ್ತಲೆಯನ್ನು ದೂರ ಮಾಡ್ಕೊಳ್ಳೋದಿದೆಯಲ್ಲ, ಇದು ಬಹಳ ಮುಖ್ಯ. ನೋಡಿ, ಪ್ರಭಾತ ದಿವಸ ಸೂರ್ಯೋದಯ ಆಗ್ತದೆ. ಸೂರ್ಯೋದಯ ಇದ್ದೇ ಇದೆ. ಪ್ರಭಾತೆ ನಾವು ಪ್ರತಿನಿತ್ಯ ನಾವು ಎಲ್ಲ ಸೂರ್ಯೋದಯ ನೋಡ್ತಾ ಇದ್ದೇವೆ. ಆದರೆ ಪ್ರಭಾತ ಸುಪ್ರಭಾತ ಯಾವಾಗ ಆಗುತ್ತೆ? ಸುಪ್ರಭಾತ ಆಗೋದು ಯಾವಾಗ ಅಂತ ಹೇಳಿದ್ರೆ, ಹೊರಗೆ ಬೆಳಕನ್ನು ಕಾಣುವ ಬುದ್ಧಿಗಿಂತಲೂ ನಮ್ಮ ಅಂತರಂಗದಲ್ಲಿ ಬೆಳಕನ್ನು ಅನುಭವಿಸುವಂತಹ ನೆಲೆ ಬರ್ತದಲ್ಲ, ಅದು ಸುಪ್ರಭಾತ. ಪ್ರಭಾತ ಸುಪ್ರಭಾತವಾಗಬೇಕು. ಅದೇ ರೀತಿಯಲ್ಲಿ ಬೆಳಕು ಜ್ಯೋತಿ ಆಗಬೇಕು, ಜ್ಯೋತಿ ಧರ್ಮವಾಗಬೇಕು. ಇವೆಲ್ಲವೂ ಸಹ ನಮ್ಮ ಅಂತರಂಗದಲ್ಲಿ ನಾನು ನೀನೆಂಬ ಎಲ್ಲ ಭೇದವನ್ನು ತೆಗೆದಿಟ್ಟು ತಾನೇ ತಾನಾದ ನೆಲೆಯನ್ನು ತಂದಿಟ್ಟಾಗ ಅದರ ಪರಿಣಾಮ ಏನಾಗ್ತದೆ? ಮನುಷ್ಯರಲ್ಲಿ ಜಾತಿ ಎನ್ನುವಂಥದ್ದು ಬಹಳ ಹೇಳುತ್ತಾರೆ, ಅದೇನೋ ನನಗೆ ಅರ್ಥವಾಗ್ತಾ ಇಲ್ಲ. ಜಾತಿ ಅನ್ನೋದು ಒಂದೇ ಇರೋದು, ಅದು ದೈವ ನಿರ್ಮಿತ, ಯಾರೂ ಬದಲಾವಣೆ ಮಾಡಲಿಕ್ಕಾಗೋಲ್ಲ. ಮನುಷ್ಯ ಜಾತಿ, ಮೃಗ ಜಾತಿ, ಪಕ್ಷಿ ಜಾತಿ, ಕತ್ತೆ ಜಾತಿ, ಆನೆ ಜಾತಿ. ಆನೆ ಕುದುರೆ ಆಗಲ್ಲ, ಕುದುರೆ ಕತ್ತೆ ಆಗಲ್ಲ, ಒಂದೇ ಜಾತಿ, ದೈವ ನಿರ್ಮಿತವಾದದ್ದು ಜಾತಿ. ಮತ ಇದೆಯಲ್ಲ, ನಮ್ಮ ಚಿಂತನೆಗಳು. ಒಂದೇ ಮನೆಯಲ್ಲಿ ನಾಲ್ಕು ಜನ ಮಕ್ಕಳಿರ್ತಾರೆ, ಒಬ್ಬ ವಕೀಲನಾಗಿರ್ತಾನೆ, ಒಬ್ಬ ಡಾಕ್ಟರ್ ಆಗ್ತಾನೆ, ಒಬ್ಬ ವಿಜ್ಞಾನಿ ಆಗ್ತಾನೆ, ಒಬ್ಬ ವೈದ್ಯನಾಗ್ತಾನೆ. ಆದರೆ ಎಲ್ಲರೂ ಅಣ್ತಂದಿರೇ ಅಲ್ವಾ? ಆದರೆ ವೈದ್ಯ ವಕೀಲರ ಸಂಘಕ್ಕೆ ಸದಸ್ಯ ಆಗ್ಲಿಕ್ಕಾಗೋಲ್ಲ. ಅದೇ ರೀತಿಯಲ್ಲಿ ವಕೀಲ ವೈದ್ಯರ ಕೆಲಸವನ್ನು ಮಾಡ್ಲಿಕ್ಕಾಗೋಲ್ಲ. ಅದು ನಮ್ಮ ಸಾಧನೆ, ಇದು ಮತ ನಮ್ಮ ಸಾಧನೆ. ಆದರೆ ನಾವೆಲ್ಲರೂ ಒಂದೇ ಅಂತನ್ನುವಂಥ ಭಾವನೆ ಮನೆಯಲ್ಲಿ ಎಲ್ಲರೂ ಸೇರಿದಾಗ ಅಣ್ಣ ತಮ್ಮಂದಿರಿಗೆ ಬೇರೆ ಆಗ್ತದೇನು? ಈ ಸಹಜವಾದಂಥ ಸ್ವಾಭಾವಿಕ ನೆಲೆಗಟ್ಟನ್ನು ಎಲ್ಲಿಯವರೆಗೆ ನಾವು ಅದನ್ನು ಪೋಷಿಸ್ಕೊಂಡು ಬರ್ತೇವೆ, ನಮ್ಮನ್ನು ಯಾರೂ ಹಿಮ್ಮೆಟ್ಟಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿದಂಥ ಜನ ನಮಗೆ ಅಜ್ಞಾನದ ನಮ್ಮ ನಮ್ಮ ಮಾನಸಿಕ ವಾಸ್ತವ ಚಿಂತನೆಯನ್ನು ಸಂಪೂರ್ಣವಾಗಿ ತೆಗೆದುಹಾಕುವಂಥ ಬ್ರೈನ್ ವಾಶ್ ಕೆಲಸವನ್ನು ಶುರು ಮಾಡಿದ್ರು. ಅದರ ಪರಿಣಾಮ, ಅದರ ಎಫೆಕ್ಟ್, ಸೈಡ್ ಎಫೆಕ್ಟ್ ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ. ಇವನ್ನೆಲ್ಲ ತೆಗಿಬೇಕು ಅಂತ ಹೇಳಿದ್ರೆ ನಾವು ವಾಸ್ತವ ಪ್ರಜ್ಞೆಯತ್ತ ಜನಗಳನ್ನು ಜಾಗೃತಗೊಳಿಸುವ ಕೆಲಸ ಆಗಬೇಕು. ನಿವೇದಿತಾ ಪ್ರತಿಷ್ಠಾನ, ಸೋದರಿ ನಿವೇದಿತಾ ಅವರು ಭಾರತದ ಕಡೆ ಆಕರ್ಷಣೆಯಾಗಿ ಬರಲಿಕ್ಕೆ ಸ್ವಾಮೀಜಿ ಮಹಾರಾಜರ ಉಪದೇಶ ಅಷ್ಟೇ ಅಲ್ಲ, ಆ ಉಪದೇಶದ ಒಳಗಿರ್ತಕ್ಕಂಥ ಆಳವಾಗಿರ್ತಕ್ಕಂಥ ಶಬ್ದಗಳಿಂದ ಹೇಳಲಾರದೆ ಇರ್ತಕ್ಕಂಥ ಅದ್ಭುತವಾದ ನಿಶ್ಶಬ್ದದ ಶಕ್ತಿ ಇದೆಯಲ್ಲ, ಅದು ಅವರನ್ನು ಆಕರ್ಷಣೆ ಮಾಡ್ತು. ನಮ್ಮ ಭಾರತದಲ್ಲಿ ಅಂಥ ನೋಡಿ, ಕಾಶ್ಮೀರದ ಲಲ್ಲೇಶ್ವರಿ, ಮೀರಾ, ತಮಿಳುನಾಡಿನ ಅಂಡಾಳ್, ಅಕ್ಕ ಮಹಾದೇವಿ, ನಿವೇದಿತಾ, ನೀವು ಸಾಲು ದೀಪಗಳನ್ನು ಹಚ್ಚಿ. ಒಂದು ಮಾತು ಎಲ್ಲರೂ ವಿರೋಧಿಸುವಂಥ ಸನ್ನಿವೇಶದಲ್ಲಿ ಅಕ್ಕ ಮಹಾದೇವಿ ಹೇಳ್ತಾಳೆ, ಹೆದರದಿರು ಮನವೇ, ಬೆದರದಿರು ಮನವೇ, ನಿಜವ ನರಿತು ನಿಶ್ಚಿಂತನಾಗಿರು ಎಲೆ ಮನವೇ. ಆಕೆ ಉದಾಹರಣೆ ಕೊಡ್ತಾಳೆ, ಫಲವಿದ್ದ ಮರವ ಕಲ್ಲಲ್ಲಿಡುವವರು ಕೋಟಿ, ಮುಳ್ಳಿದ್ದ ಮರಕ್ಕೆ ಯಾರೂ ಕಲ್ಲೊಡೆಯಲ್ಲ. ಹಾಗೆ ಯಾರಲ್ಲಿ ಯೋಗ್ಯತೆ ಇರ್ತದೆ ಅವರಿಗೆ ಟೀಕೆಗಳು ಜಾಸ್ತಿ ಬರ್ತವೆ, ಹೆದರಬೇಡ. ಈ ರೀತಿ ತನಗೆ ತಾನೇ ಸಮ ಸಮಾಧಾನ ಹೇಳ್ಕೊಳ್ಳುವಂಥದ್ದು. ಒಂದು ಸ್ತ್ರೀ ಒಂದು ಲೆಕ್ಕವನ್ನ ಈಚೆಗೆ ತರಬೇಕಾದ ಎಂತೆಂಥ ಕಷ್ಟಗಳನ್ನು ಅನುಭವಿಸ್ತಾರೆ. ಒಂದು ಮಾತು, ಆ ಭಗವಂತನಲ್ಲಿ ಸಂಪೂರ್ಣವಾಗಿ ತಳಮಳಗೊಂಡಂತ ತಾಯಿ ತನ್ನ ಹೃದಯದ ಭಾವನೆಯನ್ನ ವಾಸ್ತವವಾಗಿ ಹೇಳ್ತೇನೆ, ಕ ಕವನ ಅಂತ ಅನ್ನುವಂಥದ್ದು ಹೃನ್ಮಂದಿರದಲ್ಲಿ ಮೀಡಿದಂಥ ಮಿಡಿತಗಳು ಅಂತ ಅನ್ನೋದೇನಾದ್ರು ನೋಡೋದಿದ್ರೆ ಅಕ್ಕಮಹಾದೇವಿ ವಚನಗಳಲ್ಲಿ ನೋಡ್ಬೋದು. ಆ ತಾಯಿ ಹೇಳ್ತಾಳೆ, ಎರೆಯಂತೆ ಕರಕರಗಿ ಮಳಲಂತೆ ಜರಿ ಜರಿದು ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ, ಆವುಗೆಯ ಕಿಚ್ಚಿನೊಳು ಸುಲಿ ಸುಳಿದು ಬೆಂದೆ, ಆಪತ್ತಿಗೆ ಸಖಿಯರ ನಾರನೂ ಕಾಣೆ. ಕಷ್ಟದಲ್ಲಿ ಯಾರೂ ಸಹಕಾರಕ್ಕೆ ಬರಲ್ಲ. ಏನಕ್ಕೋಸ್ಕರ ನೀನು ಇಷ್ಟು ಕಷ್ಟಪಟ್ಟೆ ಅಂತ ಕೇಳಿದ್ರೆ ಆ ತಾಯಿ ಹೇಳ್ತಾಳೆ, ಅರಸಿ ಕಾಣದ ಸುಖವ ಬೆರಸಿ ಕೂಡದ ಸುಖವ ನೀ ನನಗೆ ಕರುಣಿಸ ಚನ್ನ ಮಲ್ಲಿಕಾರ್ಜುನ. ನಾನು ಹುಡುಕ್ತಲೇ ಇರಬೇಕು, ಆ ಹುಡುಕಾಟದಲ್ಲೇ ನನ್ನ ತಿಳುವಳಿಕೆ ಜಾಸ್ತಿ ಆಗ್ಬೇಕು. ನನಗೆ ಸಿಕ್ತು ಅಂದ್ರೆ ನಾನು ರಿಲ್ಯಾಕ್ಸ್ ಮೂಡಿಗೆ ಬಂದ್ರೆ ಎಲ್ಲ ಹೊರಟೋಗುತ್ತೆ ಅಂತ. ಅರಸಿ ಕಾಣದ ಸುಖವ, ಅರಸಿ ಕಾಣದ ತನುವ, ಬೆರಸಿ ಕೂಡದ ಸುಖವ ನೀ ನನಗೆ ಕರುಣಿಸು. ಇದನ್ನೇ ದಾಸರು ಹೇಳಿದ್ರಲ್ಲ, ನೀನೇ ಹಾಕೋ ನಿನ್ನ ಹಂಗೆ ಹಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಯಾಕೆಂದ್ರೆ ನಿತ್ಯ ನಿರಂತರವಾಗಿ ನಮ್ಮ ಅಂತರಂಗದ ಮಿಡಿತದಿಂದ ಜಗತ್ತಿಗೆ ಬೆಳಕಾಗುವಂಥ ಜ್ಯೋತಿಯಾಗುವ ಸನ್ನಿವೇಶ ಇದೆಯಲ್ಲ ಈ ಕೆಲಸ. ಆ ಕೆಲಸದಲ್ಲಿ ನಮ್ಮ ಕಣ್ಣೆದುರಿನಲ್ಲಿ ನಮ್ಮ ಹಿಂದಿನ ತಲೆಮಾರಿನಲ್ಲಿ ಬಂದಂಥ ತಾಯಿ ಸೋದರಿ ನಿವೇದಿತಾ ಅವರು, ಅವರ ಹೆಸರಿನಲ್ಲಿ ನಮ್ಮ ತಾಯಂದಿರೆಲ್ಲ ಸೇರಿ ಕಟ್ಟಿದಂತಹ ಬಳಗ ಪ್ರತಿಷ್ಠಾನ. ಪ್ರತಿಷ್ಠಾನ ಅಂದರೆ ಒಂದು ಸಂಸ್ಥೆ ಅಂತ ನಾವು ಅಷ್ಟೇ ಹೇಳ್ತೇವೆ. ಅದರಲ್ಲೂ ಎರಡು ಶಬ್ದ ಇದೆ, ಒಂದು ಪ್ರತಿಷ್ಠಾ, ಇನ್ನೊಂದು ನ. ಮಾಡುವ ಮಾಟದಲ್ಲಿ ತಾನಿಲ್ಲದಿರಬೇಕು. ನಾನು ಮಾಡದೆ ಎನ್ನುವುದು ಎಲ್ಲೂ ಅಲ್ಲಿ ಮೂಡಿ ಬರೋಲ್ಲ.
ನಾನು ಅನ್ನೋದಿಲ್ಲ, ನಾವು ಅನ್ನೋದಿದೆ ಅಲ್ಲಿ. ಆ ಲೆಕ್ಕದಲ್ಲಿ ಬಂದಾಗ ಮಾತ್ರ ಎಲ್ಲರೂ ಎಲ್ಲರಿಗಾಗಿ ಅಂದಾಗ ಅದು ಪ್ರತಿಷ್ಠಾನ ಆಗ್ತದೆ. ಆ ಪ್ರತಿಷ್ಠಾನ ಈ ದಿವಸ ಹಬ್ಬಗಳ ಅಂತರಂಗದಲ್ಲಿ ನಮ್ಮೆಲ್ಲರ ಮನಸ್ಸಿನ ಕಾಳಿಕೆಯನ್ನು ಕಳೆದು ಬೆಳಕನ್ನು ಹಚ್ಚುವಂಥ ಕೆಲಸಕ್ಕೆ ಪ್ರಾರಂಭ ಮಾಡಿದೆ. ಇದನ್ನು ಮಾಡಲಿಕ್ಕೆ ದೈವ ಪ್ರೇರಣೆಯೂ ಇದೆ. ಏನು ಅಂತಂದರೆ, ಈ ಸಂಸ್ಥೆ ಪ್ರಾರಂಭ ಆಗಿ ಹತ್ತು ವರ್ಷಗಳಾದವು ಅಂತ ಅಕ್ಕ ಹೇಳಿದ್ರು. ಹತ್ತು ಅನ್ನೋದು ಸಂಖ್ಯೆ ಅಂತ ಅಷ್ಟೇ ಯಾಕೆ ಇಟ್ಕೊಳ್ತೀರಿ? ಹತ್ತು ಅನ್ನೋದು ಆದೇಶ ಅಂತ ಇಟ್ಕೊಳ್ಳಿ. ಹತ್ತು ಅನ್ನೋದು ಆದೇಶ ಅಂತ ಅಂದಾಗ ಗೋ ಅಹೆಡ್ ಅಂತ, ಮುಂದೆ ಸಾಗಿ, ಇನ್ನೂ ಹೆಚ್ಚು ಸಾಧನೆ ಮಾಡಿ, ಇನ್ನೂ ಹೆಚ್ಚು ಸಾಧನೆ ಮಾಡಿ. ನಮ್ಮ ಬದುಕಿರುವವರೆಗೆ ಹೇಗೆ ಜ್ಯೋತಿ ಕೊನೆಯ ಗಳಿಗೆವರೆಗೆ ಎಲ್ಲ ಕತ್ತಲೆಯನ್ನು ಕಳೆದು ತನ್ನ ಧನ್ಯತೆಯನ್ನು ಪಡೆಯುತ್ತೋ ಹಾಗೆ ಸಂಪೂರ್ಣವಾಗಿ ನಮ್ಮ ಎಲ್ಲ ಸಂಕಲ್ಪಗಳನ್ನು ಭಗವಂತನಿಗೆ ನಿವೇದನೆ ಮಾಡಿ, ನಾನು ಏನೂ ಇಲ್ಲ ನೀನೇ ಎಲ್ಲ ಅನ್ನುವಂಥ ರೀತಿಯಲ್ಲಿ ಹೋಗುವಂಥ ಮಾರ್ಗವನ್ನೇ ನಮ್ಮ ಋಷಿಗಳು ಹೇಳಿದ್ರು, ಕೃಣ್ವಂತ ವಿಶ್ವ ಮಾರ್ಯಂ ಅಂತ. ಆ ನೆಲೆಯವರೆಗೆ ಪ್ರಪಂಚದ ಎಲ್ಲ ಕತ್ತಲೆಯನ್ನು ಹೋಗಲಾಡಿಸುವತ್ತ ನಾವೆಲ್ಲ ಪ್ರಯತ್ನ ಮಾಡೋಣ. ಆ ವ್ಯವಸ್ಥೆಯಲ್ಲಿ ಸಮೂಹ ಶಕ್ತಿಯ ನೆಲೆಯಲ್ಲಿ ಎಲ್ಲರನ್ನ ಆಕರ್ಷಣೆ ಮಾಡುವಂಥ ಒಂದು ಅದ್ಭುತವಾದ ಕೆಲಸ ನಾವು ಮಾಡುವಂಥ ಮನೆಯಲ್ಲಿ ಮಾಡುವ ಒಂದೊಂದು ಹಬ್ಬ ಇದೆಯಲ್ಲ, ಇದು ಬಹಳ ಅದ್ಭುತವಾಗಿರುವಂಥದ್ದು. ಒಂದೊಂದು ಹಬ್ಬದ ಬಗ್ಗೆನೂ ತಾವೆಲ್ಲ ವಿಚಾರವಂತರು, ತಾವೆಲ್ಲ ಹೇಳ್ತೀರಿ. ಹೌದು, ಇದು ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ಜಡತೆಯನ್ನು ಹೋಗಲಾಡಿಸಿ ನಾವೆಲ್ಲ ಒಟ್ಟುಗೂಡಿಕೊಂಡು ಸಂಭ್ರಮ ಸಡಗರಗಳಿಂದ ಆ ದೈವಿ ಕೃಪೆಯನ್ನು ಪಡೆಯುವಂಥ ಒಂದು ವಿಧಾನ. ಹೌದು, ಬೇವು ಬೆಲ್ಲ ಯಾತಕ್ಕೆ ತಿನ್ನಬೇಕು? ಬೇವು ಬೆಲ್ಲ ಬದುಕಿನಲ್ಲಿ ಏನೇ ಕಹಿ ಆಗಲಿ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ, ಕೂಡಲ ಸಂಗಮ ದೇವರ ವಚನ ಬೇವ ಮೆದ್ದಂತೆ ಅಂತ ಅಪ್ಪ ಬಸವಣ್ಣ ಹೇಳ್ತಾರೆ. ಯಾವುದು ನಮ್ಮ ಬದುಕಿಗೆ ಬೆಳಕನ್ನು ತರ್ತದೆ, ನಮ್ಮ ಮೊದಲನೇ ಹೆಜ್ಜೆಯಲ್ಲಿ ಸ್ವಲ್ಪ ನಮಗೆ ಸಂಕೋಚವನ್ನು ಉಂಟು ಮಾಡುತ್ತೆ, ಅಂಥ ಬೇವನ್ನ ಬೆಲ್ಲವಾಗಿ ಬದಲಾಯಿಸೋದು, ಬೇವನ್ನ ಬೆಲ್ಲವಾಗಿ ಮಾಡಿಕೊಳ್ಳೋದು ಬೇವು ಬೆಲ್ಲ ಅಂತ ನಾವು ಹೇಳ್ಬಿಟ್ವಿ. ಆಯಿತು, ಸಂತೋಷ. ಹೀಗೆ ಪ್ರತಿಯೊಂದು ಹಬ್ಬದ ಅಂತರಂಗವನ್ನು ತಿಳಿಬೇಕು. ಗಣಪತಿಯ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಗಣಪತಿ ಅಂತಂದ್ರೆ ಗಣ ಅಂದ್ರೆ ಸಮೂಹ, ಸಮೂಹ ಶಕ್ತಿ. ನಮ್ಮ ಹಿಂದಿನವರು ಹೇಳಿದ್ರಲ್ಲ, ಸಂಘೇ ಶಕ್ತಿ ಕಲೌ ಯುಗೆ, ಸಂಘೇ ಶಕ್ತಿ ಕಲೌ ಯುಗೆ ಅಂತ ಹೇಳಿದ್ರಲ್ಲ, ಆ ಸಂಘ ಶಕ್ತಿಯ ಮಾರ್ಗದರ್ಶಿ ಗಣಪತಿ. ಆ ಲೆಕ್ಕದಲ್ಲಿ ನಾವು ಪ್ರತಿಯೊಂದನ್ನು ಸಹ ಅದರ ಅಂತರಂಗವನ್ನು ತಿಳಿದು ನಾವು ಇಡೀ ಜಗತ್ತಿಗೆ ಬೆಳಕಾಗಬೇಕು. ನೋಡಿ, ನೂರಾರು ವರ್ಷಗಳಿಂದ ಒಂದು ಸುಮ್ಮನೆ ಒಂದು ಉದಾಹರಣೆ ಹೇಳ್ತೇನೆ. ಸಾವಿರದ ಒಂಬೈನೂರ ಅರವತ್ತರ ಸನ್ನಿವೇಶದಲ್ಲಿ ಒಬ್ಬರು ತಮ್ಮ ವ್ಯಾಪಾರದಲ್ಲಿ ಸಂಪೂರ್ಣವಾಗಿ ನಷ್ಟವನ್ನು ಅನುಭವಿಸಿ ಮಾನಸಿಕ ನೆಮ್ಮದಿಗಾಗಿ ಹೋಗಿ ನಮ್ಮ ಕೃಷ್ಣನ ಸನ್ನಿಧಿಯಲ್ಲಿ ಸೇರಿಕೊಂಡು, ಮಥುರೆಯಲ್ಲಿ ಸೇರಿಕೊಂಡು ಸನ್ಯಾಸಿಯಾಗಿ ಹೀಗೆ ತಮ್ಮ ಸಾಧನೆಯಲ್ಲಿ ಅವರು ತೊಡಗಿದಾಗ ಕೆಲವರು ಹೇಳಿದ್ರು, ನಿಮಗೆ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ, ಭಾಗವತವನ್ನು ಇಂಗ್ಲೀಷಿಗೆ ಮಾಡಿ ಅಂತ. ಆತ ಸಂಪೂರ್ಣವಾಗಿ ಇಂಗ್ಲೀಷಿಗೆ ಮಾಡ್ದ. ಇದನ್ನು ಪ್ರಕಟಣೆ ಮಾಡಬೇಕು ಅಂದಾಗ, ಅಯ್ಯೋ ಇಲ್ಯಾರು ಕೇಳ್ತಾರೆ, ಬೊಂಬೈನಲ್ಲಿ ಮೊರಾರ್ಜಿ ಶಿಪ್ಪಿಂಗ್ ಕಾರ್ಪೊರೇಷನ್ ಅಂತ ಇದೆ, ಅದನ್ನು ಜವಾ ಜವಾಬ್ದಾರಿ ಒಬ್ಬ ತಾಯಿ ನೋಡ್ತಾ ಇದ್ದಾಳೆ, ಮೊರ ಸುಮತಿ ಮೊರಾರ್ಜಿ ಅವ್ರ ಹತ್ರ ಹೋಗು ಅಂತ. ನೇರವಾಗಿ ಹೋದಾತ. ಆತನಿಗೇನೂ ಗೊತ್ತಿಲ್ಲ. ಅವ್ರನ್ನ ಭೇಟಿ ಆಗಬೇಕು ಅಂದಾಗ ಹೇಳಿದ್ರೆ, ಅವರು ಭಾಳ ಇಂಟರ್ನ್ಯಾಷನಲ್ ಕಂಪನಿ ಚೇರ್ಮನ್ ಅವರು, ನಿಮ್ಮನ್ನು ಇಷ್ಟು ಸುಲಭನಾಗಿ ಭೇಟಿ ಆಗ್ತಾರೇನು, ಮೊದಲೇ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಟೈಮ್ ಫಿಕ್ಸ್ ಮಾಡ್ಕೊಬೇಕು ಅಂತ. ನಾನು ಅವ್ರ ದರ್ಶನ ಮಾಡಕ್ಕೆ ಬಂದಿದ್ದೀನಿ, ನೋಡೋವರೆಗೂ ಹೋಗಲ್ಲ ಅಂತೇಳಿ ಎದುರುಗಡೆ ಫುಟ್ಪಾತ್ನಲ್ಲಿ ನಿಂತ್ಕೊಂಡ. ಅವರು ಬಂದರು, ಆಫೀಸ್ಗೆ ಹೋದರು. ಹೋಗ್ಬೇಕಾದ್ರೆ ನೋಡಿದ್ರು ಯಾರೋ ನಿಂತಿದ್ದಾರೆ ಅಂತ. ಸಂಜೆ ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ನೋಡ್ತಾರೆ, ಅಲ್ಲೇ ನಿಂತಿದ್ದಾರೆ ಮನುಷ್ಯ. ಯಾರ ಮನುಷ್ಯ ಅಲ್ಲಿ ನಿಂತಿದ್ದಾನೆ ಅಂತ ಕೇಳಿದ್ರು. ಅಯ್ಯೋ ಹುಚ್ಚ, ನಿಮ್ಮನ್ನು ನೋಡಬೇಕು ಅಂತ ಬಂದು ನಿಂತಿದ್ದಾನೆ. ಹೌದಾ? ಕರೆದ ತಾಯಿ ಹೇಳಿದ್ಲು, ನಾಳೆ ಬೆಳಿಗ್ಗೆ ಭೇಟಿ ಆಗ್ತೀನಿ, ಇಲ್ಲೇ ಇರು ನಮ್ಮ ಸನ್ನಿಧಿಯಲ್ಲಿ ಅಂತ ಹೇಳಿ ಅವನನ್ನು ಗೆಸ್ಟ್ ರೂಮಿಗೆ ಕಳಿಸಿ ಹೋದ್ಲು. ಅಲ್ಲಿಂದ ಬಂದ ಮೇಲೆ ಏನು ಅಂತ ಕೇಳಿದ್ರೆ, ಇದನ್ನು ಪ್ರಕಟಣೆ ಮಾಡಬೇಕು, ಇದಕ್ಕೆ ಇಷ್ಟೊಂದು ತನ್ಮಯತೆ ಇದೆಯಾ ಈ ಮನುಷ್ಯನಿಗೆ ಅಂತ ಹೇಳಿ, ಆಯಿತು ಇದನ್ನು ಪ್ರೂಫ್ ಅದೆಲ್ಲ ನೋಡ್ಬೇಕಲ್ಲ, ನಾನೇ ಇದ್ದು ನೋಡ್ತೀನಿ. ಇಡೀ ಪತ್ ಪುಸ್ತಕದ ಪ್ರೂಫ್ ಎಲ್ಲ ನೋಡಿ ಪ್ರಿಂಟ್ ಆಗೋವರೆಗೂ ಆ ತಾಯಿ ಅವನು ಗಮನಿಸಿದ್ಲು. ಅವನ ತನ್ಮಯತೆ ನೋಡಿ ಆಕೆಗೆ ಅಭಿಮಾನ ಬಂತು. ಅಜ್ಜ ಅವರೇ, ಇದು ಮಾಡಿದ್ದೀರಿ, ನೀವು ತೆಗೆದುಕೊಂಡೋಗಿ ಮಥುರೆಗೆ, ಇಂಥದ್ದು ಏನಾದರೂ ಕೆಲಸ ಇದ್ದರೆ ನಾನು ನೆನೆಸ್ಕೊಳ್ಳಿ, ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿ ಕಳಿಸ್ಕೊಟ್ರು. ಅಲ್ಲಿಂದ ಹೋದರು. ಹೋದ ಮೇಲೆ ಇಂಗ್ಲೀಷ್ ಪ್ರತಿಗಳನ್ನ ಹಂಚೋದಕ್ಕೆ ಹೋದರೆ ಇಲ್ಲಿ ಹಿಂದಿದೇ ಬೇಕಾದಷ್ಟಿದೆ, ಇದನ್ನ ಯಾರು ಕೇಳ್ತಾರೆ, ಇದನ್ನ ಅಮೆರಿಕಕ್ಕೆ ಏನಾದ್ರು ತಗೊಂಡು ಹೋಗ್ರಿ ಅಂತ ಯಾರೋ ಬಂದ. ಹೌದಲ್ಲ ಅನ್ನಿಸ್ತವ್ರಿಗೆ. ಅಮೆರಿಕಕ್ಕೆ ಹೋಗ್ಬೇಕು ಅಂತ ಹೊರಟ್ರೆ ಗೊತ್ತಿಲ್ಲ ಏನು ಮಾಡಬೇಕು. ಇದನ್ನ ತಕ್ಷಣ ಸುಮತಿ ಅಕ್ಕ ಜ್ಞಾಪಕಕ್ಕೆ ಬಂದರು. ನೇರವಾಗಿ ಬಂದ, ಅಮ್ಮ ನಾನು ಅಮೆರಿಕಕ್ಕೆ ಕಳಿಸ್ಕೊಡು. ಆಯ್ತಪ್ಪ, ನಿನ್ನ ಪಾಸ್ಪೋರ್ಟ್ ಎಲ್ಲಿ? ನನಗೆ ಗೊತ್ತಿಲ್ಲ ಅವೆಲ್ಲ ಅಂತ. ಕುಂತು ಪಾಸ್ಪೋರ್ಟು ವೀಸಾ ಎಲ್ಲ ಮಾಡಿಸಿ, ನೀನು ಹೋಗು, ಹೇಗೆ ಹೋಗ್ತೀಯಾ ಅಂತಂದರೆ ನಿಮ್ಮ ಹಡಗಿನಲ್ಲಿ ಕಳಿಸ್ಕೊಡಿ, ನಾನು ಪುಸ್ತಕ ಸಮೇತ ಹೋಗ್ಬೇಕು ಅಂತ. ಆಯಿತು ಅಂತ ಹೇಳಿ ಕಳಿಸ್ಕೊಟ್ಲು. ಅಲ್ಲಿ ಅಮೆರಿಕಾದಲ್ಲಿ ಇವರ ಹಳೆ ಸ್ನೇಹಿತ ಒಬ್ಬ ಇದ್ದ. ಅವನು ಹೇಳ್ದ, ಒಂದು ಎರಡು ತಿಂಗಳು ನಮ್ಮ ಮನೇಲಿ ಇರ್ಬೋದು ಅಂತ ಹೇಳಿದ್ದ ನ್ಯೂಯಾರ್ಕ್ನಲ್ಲಿ. ಹೋದರು. ಹೋದರೆ ದಾರಿ ಒಳಗೆ ಮೂರು ತಿಂಗಳು ಅಲ್ಲಿಂದ ಅಲ್ಲಿಗೆ ಅಮೆರಿಕಕ್ಕೆ ಹಡಗು ಪ್ರಯಾಣ. ದಾರಿಯಲ್ಲಿ ಹಾರ್ಟ್ ಅಟ್ಯಾಕ್ ಆಯ್ತು ಅವರಿಗೆ. ಅಲ್ಲಿನ ಹಡಗಿನಲ್ಲಿದ್ದ ಡಾಕ್ಟರ್ ಹೇಳಿದ್ರು, ಈತ ಇನ್ನೊಂದ್ಸಾರಿ ಅಟ್ಯಾಕ್ ಆದರೆ ಮನುಷ್ಯ ಬದುಕಲ್ಲ ಅಂತ. ಇಲ್ಲ ಇಲ್ಲ, ನಾನು ಬದುಕ್ತೀನಿ, ನಾನು ಈ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀನಿ, ದೇವರು ಕಳಿಸಿದ್ದಾನೆ ಅಂತ ಹಠ ಹಿಡಿದು ಕೂತ ತನ್ನ ಆತ್ಮಶಕ್ತಿಯಿಂದ ಹಿಮ್ಮೆಟ್ಟಿಸ್ದ. ಅಮೆರಿಕಾದಲ್ಲೂ ಹೋಗಿ ಇಳಿದಾಗ ಹಡಗತ್ತಿದಾಗ ಅವನಿಗೆ ಅರವತ್ತೊಂಬತ್ತು ವರ್ಷ, ಅಲ್ಲೋಗಿ ಇಳಿದಾಗ ಎಪ್ಪತ್ತು ವರ್ಷ. ಅಲ್ಲಿ ಹೋಗಿ ಆ ಸ್ನೇಹಿತ ಅವನು ಬಂದ, ಅಣ್ಣ ನನ್ನ ಮನೇಲಿ ಒಂದು ಹದಿನೈದು ಇಪ್ಪತ್ತು ದಿವಸ ಇರ್ಬೋದು ಅಷ್ಟೇ, ನಾನು ಬೇರೆ ಸ್ಟೇಟಿಗೆ ನನ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ, ನಾನು ಇಲ್ಲಿ ಇರೋದಿಲ್ಲ, ಅಷ್ಟರೊಳಗಡೆ ನೀನೇನಾದರೂ ಮಾಡ್ಕೊ ಅಂತ ಹೇಳ್ಬಿಟ್ಟ. ಈ ಮನುಷ್ಯ ಅಲ್ಲಿ ಬಂದು ಇಲ್ಲಿ ಎಲ್ಲಾದರೂ ಧರ್ಮಛತ್ರ ಇದೆಯಾ, ಎಲ್ಲಾದರೂ ಇರ್ಬೋದಾ ಅಂತ ನೋಡಿದ್ರೆ ಅಲ್ಲಿ ಏನು ಸಿಗ್ತದೆ? ಅಲ್ಲಿ ಅವನೊಬ್ಬ ಹೇಳ್ದ, ಅಲ್ಲಿ ಹಿಪ್ಪಿಗಳ ಡೆನ್ ಇದೆ, ಅದರಲ್ಲಿ ಹೋಗಿ ಸೇರ್ಕೊ ಹೋಗು ಅಂತ. ಮದ್ಯ ವ್ಯಸನಿಗಳ ಒಂದು ಗುಂಪು, ಎಲ್ಲರಿಂದ ತಿರಸ್ಕೃತರಾದಂಥ ಹುಡುಗರ ಗುಂಪು. ಈತ ಹೋಗಿ ಅಲ್ಲಿ ಸೇರ್ಕೊಂಡ. ಅವರಿಗೆ ಒಂದಿಷ್ಟು ಕಾಫಿ ತಿಂಡಿ ಅದು ಇದು ಕೊಟ್ಕೊಂಡು ಅವ್ರ ವಿಶ್ವಾಸ ಗಳಿಸ್ದ. ನೋಡಿ ಕುತೂಹಲ ಏನು ಅಂತ ಹೇಳಿದ್ರೆ, ಆರು ತಿಂಗಳಲ್ಲಿ ಆ ಮನುಷ್ಯ ಅವರೆಲ್ಲರ ಜಟ ಬಿಡಿಸಿ ಅವರ ಕೈಯಲ್ಲಿ ತಾಳ ತಂಬೂರಿ ಕೊಟ್ಟ ಹರೇ ರಾಮ ಹರೇ ಕೃಷ್ಣ ಅಂತ ಕೂಗಿಸ್ದ. ಸ್ವಾಮಿ ಪ್ರಭುಪಾದರ ಚರಿತ್ರೆ ಇದು. ಒಬ್ಬ ಮನುಷ್ಯ ಸಂಕಲ್ಪಬದ್ಧನಾದ್ರೆ ಹೇಗೆ ಮಾಡಬಹುದು ಅನ್ನೋದಕ್ಕೆ ಇದಕ್ಕಿಂತ ಬೇಕಾ? ಆಮೇಲೆ ಹದಿನೈದು ವರ್ಷ ಬದುಕಿದ್ರು ಅವರು. ಇಡೀ ಯುರೋಪ್ನಲ್ಲಿ ಇವತ್ತೇನು ಕೃಷ್ಣ ಪ್ರಜ್ಞಾ ಸಂಸ್ಥೆ ಇದೆಯಲ್ಲ, ಇಸ್ಕಾನ್, ಇದನ್ನ ಮಾಡಿ ಆ ಭಗವಂತನ ಇಚ್ಛೆಯಂತೆ ಅವನ ಸನ್ನಿಧಿಗೆ ಹೋದರು. ನಮ್ಮಲ್ಲಿ ನೂರಾರು ಸಾವಿರಾರು ಮಠಗಳಿವೆ. ಇಂಥ ಒಂದು ಕೆಲಸ ಮಾಡೋದಕ್ಕೆ ಭಗವಂತ ಅವ್ರನ್ನ ಆರಿಸ್ಕೊಂಡ. ಆದ್ರಿಂದ ಯಾರ ಕೈಯಿಂದ ಏನು ಮಾಡಿಸ್ತಾನೆ ಅಂತ ಗೊತ್ತಿಲ್ಲ. ನಮ್ಮ ಹಬ್ಬಗಳಿಗೆ ಮತ್ತೆ ಗಟ್ಟಿತನ ಬರಲಿಕ್ಕೆ ಸೋದರಿ ನಿವೇದಿತಾ ಅವರು ಇದ್ದರು, ಅವರ ಹೆಸರಿನಲ್ಲಿ ಅವೆಲ್ಲ ಅಲ್ಲ, ನೀವೆಲ್ಲ ನಿವೇದಿತೆಯರೇ. ನೀವು ನಿಮ್ಮ ತನವನ್ನ, ನಿಮ್ಮ ಮನಸ್ಸನ್ನ, ನಿಮ್ಮ ಸಂಕಲ್ಪವನ್ನ ದೇವರಿಗೆ ಸಂಪೂರ್ಣವಾಗಿ ನಿವೇದನ ಮಾಡಿದ ತಕ್ಷಣ ನೀವೆಲ್ಲ ನಿವೇದಿತರಾಗ್ಬಿಡ್ತೀರಿ. ನೀವು ಬೇರೆ ಅಲ್ಲ. ಆ ನಿವೇದಿತೆಯರಾಗಿ ನೀವು ನಿಮ್ಮ ಸಾಧನೆಯಲ್ಲಿ ಹತ್ತಿ ಅಂತ ಹೇಳುವಂಥದ್ದೇ ಹತ್ತು ವರ್ಷದ ನೆಲೆ ಇದು. ನೀವು ಮಾಡಿ, ನಾವು ನಿಮ್ಮೆಲ್ಲರನ್ನ ನೋಡಿ ಧನ್ಯತೆಯನ್ನು ಪಡಿತೇವೆ. ಉತ್ತಮವಾದ ಕೆಲಸ. ಇಲ್ಲಿ ಬಂದು ನನ್ನ ಮನದ ಮಿಡಿತಗಳನ್ನು ನಿಮ್ಮ ಮುಂದೆ ಹೇಳಿಕೊಳ್ಳುವಂಥ ಒಂದು ಅವಕಾಶ ಮಾಡಿಕೊಟ್ಟಂಥ ಅಕ್ಕಂದಿರೆಲ್ಲರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.